ನಾನು ಪೃಥ್ವಿರಾಜ್ ಹಾರ್ನಹಳ್ಳಿ. ಮೈಸೂರು ಪಾಲಿಕೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ತೋರಿಸ್ತಾ ಇದ್ವಿ ನಿಮ್ಗೆ. ಮೈಸೂರು ಪಾಲಿಕೆ ಚುನಾವಣೆಯಲ್ಲಿ ಸಾಕಷ್ಟು ರಾಜಕೀಯ ಸಮೀಕರಣಗಳೆಲ್ಲವೂ ಕೂಡ ಚೇಂಜಸ್ ಆಗಿದ್ದಂಥದ್ದು. ನಾ ಸಿದ್ದರಾಮಯ್ಯನವರು ಅಸಮಾಧಾನವನ್ನ
ಆ
ಬೇರೆ ನಂಬರ್ ಅಂತ, ಅನ್ನೋನ್ ನಂಬರ್ ಅಂತ.
ಕೂಡ ವ್ಯಕ್ತಪಡಿಸಿದ್ದಾರೆ. Congress JDS ಗೆ ಬೆಂಬಲ ಕೊಟ್ಟಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಕ್ಸ್ಕ್ಲೂಸಿವ್ ಆದಂತ ವಿಡಿಯೋ ನ್ಯೂಸ್ ಏಟೀನ್ಗೆ ಲಭ್ಯವಾಗಿದೆ, ತೋರಿಸ್ತಾ ಇದೀವಿ.
ಸರಿಯಪ್ಪ, ಮಾಡ್ಕತಾನೆ ಪಕ್ಷ. ಇದೇನಾಯ್ತು? ವಿಪ್ ಏನಾಯ್ತು? ಹ್ಮ್ ಈಚೆ ಬರ. ಅವನ ಜೊತೆ ಎಲ್ಲಾ ಮೆಂಬರ್ಗಳು ಅವ್ ಹೇಳ್ದಾಗ ಕೇಳ್ತಾರ? ಸುಮಾರು ಜನಕ್ಕೆ. ಇನ್ ಬಾಕಿಯವ್ರು ಯಾರು ಬರಲ್ಲ. ಇವನಲ್ಲಿ ನಮ್ಮ ಧ್ರುವನಾರಾಯಣ ಇಲ್ಲಿ.
ಹೋಗಿದ್ರೆ ತೆಗಿ ತೆಗಿ ನೋಡಂಗೆ.
ಹಾ ಆ ಆ
ಬೇರೆ ನಂಬರ್ ಅಂತ, ಅನ್ನೋನ್ ನಂಬರ್ ಅಂತ.
ಸರಿಯಪ್ಪ, ಮಾಡ್ಕತಾನೆ ಪಕ್ಷ. ಇದೇನಾಯ್ತು? ವಿಪ್ ಏನಾಯ್ತು? ಹ್ಮ್ ಈಚೆ ಬರಲ್ವನು? ಹಾ, ಅವನ ಜೊತೆ ಎಲ್ಲಾ ಮೆಂಬರ್ಗಳು ಅವ್ ಹೇಳ್ದಾಗ ಕೇಳ್ತಾರ? ಸುಮಾರು ಜನಕ್ಕೆ. ಇನ್ ಬಾಕಿಯವ್ರು ಯಾರು ಬರಲ್ಲ. ಇವನಲ್ಲಿ ನಮ್ಮ ಧ್ರುವನಾರಾಯಣ ಇಲ್ಲಿ.
ಹೋಗಿದ್ರೆ ತೆಗಿ ತೆಗಿ ನೋಡಂಗೆ.
ಹಾ ಆ ಆ
ಬೇರೆ ನಂಬರ್ ಅಂತ, ಅನ್ನೋನ್ ನಂಬರ್ ಅಂತ.
ಸರಿಯಪ್ಪ, ಮಾಡ್ಕತಾನೆ ಪಕ್ಷ. ಇದೇನಾಯ್ತು? ವಿಪ್ ಏನಾಯ್ತು? ಹ್ಮ್ ಈಚೆ ಬರಲ್ವನು? ಹಾ, ಅವನ ಜೊತೆ ಎಲ್ಲಾ ಮೆಂಬರ್ಗಳು ಅವ್ ಹೇಳ್ದಾಗ ಕೇಳ್ತಾರ? ಸುಮಾರು ಜನಕ್ಕೆ. ಇನ್ ಬಾಕಿಯವ್ರು ಯಾರು ಬರಲ್ಲ. ಇವನಲ್ಲಿ ನಮ್ಮ ಧ್ರುವನಾರಾಯಣ ಇಲ್ಲಿ.
ಹೋಗಿದ್ರೆ ತೆಗಿ ತೆಗಿ ನೋಡಂಗೆ.
ಹಾ ಆ ಆ
ಬೇರೆ ನಂಬರ್ ಅಂತ, ಅನ್ನೋನ್ ನಂಬರ್ ಅಂತ.
ಸರಿಯಪ್ಪ, ಮಾಡ್ಕತಾನೆ ಪಕ್ಷ. ಇದೇನಾಯ್ತು? ವಿಪ್ ಏನಾಯ್ತು? ಹ್ಮ್ ಈಚೆ ಬರಲ್ವನು? ಹಾ, ಅವನ ಜೊತೆ ಎಲ್ಲಾ ಮೆಂಬರ್ಗಳು ಅವ್ ಹೇಳ್ದಾಗ ಕೇಳ್ತಾರ?
ಇನ್ನು ಈ ಕುರಿತಂತೆ ಮಾತಾಡ್ಲಿಕ್ಕೆ ನಮ್ ಜೊತೆ ಜಿ ಟಿ ದೇವೇಗೌಡರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ನಮಸ್ಕಾರ ಸರ್.
ನಮಸ್ಕಾರ.
ಸರ್, ಅಲ್ಲಿ ಎಲೆಕ್ಷನ್ ನಡೆಯುವವರೆಗೂ ಕೊನೆ ಕ್ಷಣದವರೆಗೂ ಯಾರು mayor ಆಗ್ತಾರೆ, ಯಾವ ಪಕ್ಷಕ್ಕೆ JDS ಬೆಂಬಲ ಅಥವಾ ಯಾರು JDS ಬೆಂಬಲಕ್ಕೆ ನಿಲ್ತಾರೆ ಅನ್ನೋದೇ ಗೊತ್ತಾಗಿರ್ಲಿಲ್ಲ. ಬಟ್ ಈಗ ಎಲ್ಲವೂ ಉಲ್ಟಾ ಪಲ್ಟಾ ಆಗೋಯ್ತು. ಎಕ್ಸ್ಪೆಕ್ಟೆಡ್ ಇದು?
ಏನ್ ಗೊತ್ತಿಲ್ಲಪ್ಪ ನನಗೆ, ನಾನ್ ಭಾಗವಹಿಸಿಲ್ಲ, ನಮ್ಗೆ ಯಾರು ಕರೆದು ಇಲ್ಲ, ಹೇಳು ಇಲ್ಲ, ಊರಲ್ಲೂ ಇಲ್ಲ, ಹಂಗಾಗಿ ಏನು ಗೊತ್ತಿಲ್ಲ,
ಹ್ಮ್ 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 ಹ್ಮ್
ಏನು ಗೊತ್ತಿಲ್ಲ.
ಸರ್, ನೀವ್ ಯಾಕೆ ಹೋಗ್ಲಿಲ್ಲ ಅಂತ ಗೊತ್ತಾಗ್ಲಿಲ್ಲ?
ನಮ್ಗೆ ಯಾರು ಕರೆದೇ ಇಲ್ವಲ್ಲ
ಓಕೆ, ಎಲೆಕ್ಷನ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಂದ್ರೆ ಇವ್ರು ಹೇಳ್ತಾ ಇದ್ರು ಸರ್, ಕುಮಾರಸ್ವಾಮಿ ಅವರು ಜಿ ಟಿ ದೇವೇಗೌಡರು ಇನ್ನೂ JDS ನಲ್ಲೇ ಇದ್ದಾರೆ, JDSಗೆ ಸಪೋರ್ಟ್ ಕೊಡ್ತಾರೆ, ಬಂದ್ ನಾಳೆ ಓಟು ಕೂಡ ಹಾಕ್ತಾರೆ ಅಂತ ಹೇಳಿದ್ರು.
ಎಲೆಕ್ಷನ್ ವಿಚಾರ. ಹಾ, ಮತ್ತಿಲ್ಲ, ನಮ್ಗೆ ಯಾರು ಕರೆದಿಲ್ಲ, ಯಾರು ಪದಾಧಿಕಾರಿಗಳು, ಅಧ್ಯಕ್ಷರು, ನಾಯಕರು ಯಾರು ಕರೆದು ಇಲ್ಲ, ನಾನು ಭಾಗವಹಿಸೂ ಇಲ್ಲ, ನಾವು ಊರಲ್ಲೂ ಇಲ್ಲ, ಹಂಗಾಗಿ ಏನು ಗೊತ್ತಿಲ್ಲ ಸರ್.
ಓಕೆ. ಹ್ಮ್ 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 ನಿಮ್ ಪ್ರಭಾವ ಜಾಸ್ತಿ ಇದೆ, ನಿಮ್ ಕಡೆಯವರು ತುಂಬಾ ಜನ ಇದ್ದಾರೆ ಪಾಲಿಕೆ ಸದಸ್ಯರು ಅಲ್ಲಿ.
ಆ ಆ
ನಿಮ್ ಪ್ರಭಾವ ಜಾಸ್ತಿ. ಮೈಸೂರಿನಲ್ಲಿ ಜಿ ಟಿ ದೇವೇಗೌಡರದ್ದೇ ಒಂದು ಕೈ ಶಕ್ತಿ ಮೇಲೆ ಇದೆ JDS ನಲ್ಲಿ. ನಿಮ್ಮ ಕಡೆಯವರು ಜಾಸ್ತಿ ಜನ ಇದ್ದಾರೆ ಅಲ್ಲಿ ಪಾಲಿಕೆ ಸದಸ್ಯರು.
ಎಲ್ಲ ಪಕ್ಷ ಅವರೆಲ್ರಿಗೂ ಅವ್ರ ಅವರೆಲ್ರಿಗೂ ಪಕ್ಷ ಹೆಂಗೆ ಹೇಳುತ್ತೆ ಕೇಳ್ರಪ್ಪ ಅಂತ ಹೇಳಿದ್ದೀನಿ.
ಹ್ಮ್ ಹ್ಮ್ ಸೊ ಈಗ mayor ಆದಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಅಭಿಪ್ರಾಯ ಏನ್ ಸರ್? Congress ಅವ್ರು ಬೆಂಬಲ ಕೊಟ್ರಲ್ಲ
ಹಲೋ,
ಸರ್, ನನ್ನ ಧ್ವನಿ ಕೇಳಿಸ್ತಾ ಇದೆಯಾ
ಈಗ ಕೇಳುತ್ತೆ ಹೇಳಿ.
ಸರ್? JDSಗೆ Congress ನವರು ಬೆಂಬಲ ಕೊಟ್ರಲ್ಲ ಸರ್, ನಿಮ್ಮ ಅಭಿಪ್ರಾಯ ಏನಿದಕ್ಕೆ?
ಅದ್ರ ಬಗ್ಗೆ ನಾನು ಏನು ರಿಯಾಕ್ಟ್ ಮಾಡಲ್ಲ, ಹೊರಗಡೆ ಇದ್ದೀನಿ, ಬಂದು ಮಾತಾಡ್ತೀನಿ. ಆಯ್ತು.
ದೇವೇಗೌಡ್ರೆ, ಜಿ ಟಿ ದೇವೇಗೌಡ್ರೆ
ಹಲೋ, ಹೇಳಿ ಸರ್.
ಸರ್ ಹೇಳಿ ಸರ್, ಇಲ್ಲಿ bjp ಅವರು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರು JDSನವ್ರು ಎಲ್ಲೋ ಸಪೋರ್ಟ್ ಮಾಡ್ಬೋದು ಅಂತ. ಇನ್ನ JDS Kumaraswamy ಅವರು ಕೂಡ ಹೇಳ್ತಾ ಇದ್ರು ನಾವು ಯಾರಿಗೂ ಕೂಡ ಬೆಂಬಲ ಕೊಡೋದಿಲ್ಲ, ಒಂದ್ ರೀತಿಯಾಗಿ Siddaramaiah ನವರಿಗೆ ಟಕ್ಕರ್ ಕೊಡುವ ರೀತಿಯಲ್ಲೇ ಈ ಒಂದು ಚುನಾವಣೆ ಇರುತ್ತೆ ಅಂತ ಎಲ್ಲರೂ ಕೂಡ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರು. ಬಟ್ ಎಲ್ಲಾ ಲೆಕ್ಕಾಚಾರನೂ ಕೂಡ ಉಲ್ಟಾ ಆಗೋಯ್ತು. ಸೊ ಇನ್ನೂ ಬೇಸರ ಇದೆ ಜಿ ಟಿ ದೇವೇಗೌಡರಿಗೆ JDS ನ ವಿಚಾರಕ್ಕೆ ಸಂಬಂಧಪಟ್ಟಂತೆ.
ಏನು ಮಾತಾಡಲ್ಲ ಸರ್ ಈಗ,
ಓಕೆ
ದಯವಿಟ್ಟು. Okay, thank you, thank you.
okay okay thank you G T ದೇವೇಗೌಡರ news eighteen ಜೊತೆ ಮಾತನಾಡಿದ್ದಕ್ಕೆ. ಜಿ ಟಿ ದೇವೇಗೌಡರು ನನ್ನನ್ನು ಯಾರೂ ಕರೆದಿಲ್ಲ, ಸೊ ಹೀಗಾಗಿ ನಾನು ಇವತ್ತು ವೋಟ್ ಹಾಕ್ಲಿಕ್ಕೆ ಬರ್ಲಿಲ್ಲ ಅಂತ ಹೇಳ್ತಾ ಇದ್ರು. ಜಿ ಟಿ ದೇವೇಗೌಡರದ್ದು ಕೂಡ ಒಂದು ವೋಟ್ ಇದೆ. ಎಂ ಎಲ್ ಎ ಆಗಿರುವಂತ ಹಿನ್ನೆಲೆಯಲ್ಲಿ ಚಾಮುಂಡೇಶ್ವರಿ ಕ್ಷೇತ್ರದ ಶಾಸಕರು ಅವರು. ಆ ಕುಮಾರಸ್ವಾಮಿಯವರು ಹೇಳಿದ್ರು, ಕುಮಾರಸ್ವಾಮಿಯವರು ಜಿ ಟಿ ದೇವೇಗೌಡರು ಬಂದು ವೋಟ್ ಹಾಕ್ತಾರೆ ಅಂತ ಹೇಳಿದ್ರು. ಬಟ್ ನನ್ನನ್ನು ಯಾರು ಕರೀಲಿಲ್ರಿ, ಸೊ ಹೀಗಾಗಿ ನಾನು ಹೋಗ್ಲಿಲ್ಲ, ನಾನು ಊರಲ್ಲೂ ಇಲ್ಲ, ನಾನು ವೋಟ್ ಹಾಕ್ಲಿಕ್ಕೂ ಹೋಗ್ಲಿಲ್ಲ ಅಂತ ಜಿ ಟಿ ದೇವೇಗೌಡರು ನ್ಯೂಸ್ ಏಟೀನ್ಗೆ ಸ್ಪಷ್ಟನೆಯನ್ನ ನೀಡಿದ್ರು. ಇವತ್ತು ಅವ್ರದ್ದು ಕೂಡ ಒಂದು ಅಮೂಲ್ಯವಾದಂತಹ ವೋಟ್ ಇತ್ತು, ಆದ್ರೆ ಆ ವೋಟನ್ನ ಹಾಕ್ಲಿಲ್ಲ ಜಿ ಟಿ ದೇವೇಗೌಡರು.
ನಾನೇನು ಕೂಡ ರಿಯಾಕ್ಷನ್ ಕೊಡಲ್ಲ. ಇಲ್ಲಿ mayor ಆಗಿದ್ದಂತ ವಿಚಾರ, Congress JDS ಗೆ ಬೆಂಬಲ ಕೊಟ್ಟಂತ ವಿಚಾರ, ಇದ್ಯಾವುದಕ್ಕೂ ಕೂಡ ನಾನಂತೂ ರಿಯಾಕ್ಷನ್ ಕೊಡೋದಿಲ್ಲ ಅಂತ ಸ್ಪಷ್ಟಪಡಿಸಿದ್ರು ಜಿ ಟಿ ದೇವೇಗೌಡರು. ಮೈಸೂರು ಪಾಲಿಕೆ ಚುನಾವಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ನನ್ನನ್ನು ಯಾರು ಕೂಡ ಕಾಂಟ್ಯಾಕ್ಟ್ ಮಾಡಲಿಲ್ಲ, ಯಾರು ಬೆಂಬಲವನ್ನು ಕೂಡ ಕೇಳಲಿಲ್ಲ. ಜೆ ಡಿ ಎಸ್ನವ್ರು ಬೆಂಬಲ ಕೇಳಬೇಕು, ಆದ್ರೆ ಅವ್ರು ಯಾರು ಕೂಡ ನನ್ನ ಬೆಂಬಲ ಕೇಳಲಿಲ್ಲ, ಕಾಂಟ್ಯಾಕ್ಟ್ ಮಾಡಲಿಲ್ಲ, ಸಂಪರ್ಕನೇ ಮಾಡಲಿಲ್ಲ. ಸೊ ಹೀಗಾಗಿ ನಾನು ಕೂಡ ಬರಲೇ ಇಲ್ಲ ಅಂತ ಜಿ ಟಿ ದೇವೇಗೌಡರು ಸ್ಪಷ್ಟಪಡಿಸಿದ್ದಾರೆ. ಆದ್ರೆ ಇಲ್ಲಿ ಸಾಕಷ್ಟು ಲೆಕ್ಕಾಚಾರಗಳಂತೂ ನಡೆದಿದ್ದಾವೆ ಮೈಸೂರು ಪಾಲಿಕೆ ಚುನಾವಣೆಯಲ್ಲಿ. ಯಾಕೆಂದ್ರೆ ಸಿದ್ದರಾಮಯ್ಯನವರ ಅಸಮಾಧಾನ ಕೂಡ ಇರುವಂತದ್ದು, ಯಾಕೆ ಬೆಂಬಲ ಕೊಟ್ರಿ ಅಂತ ಪ್ರಶ್ನೆಯನ್ನ ಮಾಡಿದ್ದಾರೆ ಸಿದ್ದರಾಮಯ್ಯನವರು. ಹಾಗಾದ್ರೆ tanveer sait ಅವರು ಯಾರ ಮೂಗಿನ ನೇರಕ್ಕೆ ನಡೆದ್ರು ಅನ್ನುವಂಥ ಪ್ರಶ್ನೆಗಳು ಕೂಡ ಸಹಜವಾಗಿ ಕಾಡುತ್ತೆ. ಯಾರು ಹೇಳಿದ್ದು tanveer sait ಅವರಿಗೆ ಅನ್ನುವಂಥ ಪ್ರಶ್ನೆ ಕೂಡ ಕಾಡುತ್ತೆ. ಅಲ್ಲಿ ಡಿ ಕೆ ಶಿವಕುಮಾರ್ ಅವರು ಏನಾದ್ರೂ ಎಂಟ್ರಿ ಕೊಟ್ಟಿ tanveer sait ಅವರಿಗೆ ಈ ರೀತಿಯಾಗಿ ಮಾಡಿ ಕೊನೆ ಕ್ಷಣದಲ್ಲಿ ಅಂತ ಏನಾದ್ರೂ ಹೇಳಿದ್ರ ಅನ್ನುವಂಥ ಪ್ರಶ್ನೆಗಳು ಕೂಡ ಸಹಜವಾಗಿ ಮೂಡ್ತವೆ. ಇನ್ನ JDS ಮತ್ತೆ Congress ಮೈತ್ರಿಗೆ ದೇವೇಗೌಡ್ರೇ ಕಾರಣನ ಅನ್ನುವಂಥ ಪ್ರಶ್ನೆ ಇದೆ. bjp ಜೊತೆ ಹೋಗದಂತೆ ಸೂಚಿಸಿದ್ರಂತೆ JDS ನ ವರಿಷ್ಠರು ಮಾಜಿ ಪ್ರಧಾನಿಗಳಾಗಿರುವಂತ ದೇವೇಗೌಡರು Congress ಜೊತೆಗೆ ಹೊಂದಾಣಿಕೆ ಮಾಡಿಕೊಳ್ಳುವಂತೆ ಕೂಡ ಹೇಳಿದ್ರಂತೆ ಎಚ್ ಡಿ ದೇವೇಗೌಡರು. ಮೈಸೂರು ಮಹಾನಗರ ಪಾಲಿಕೆಯಲ್ಲಿ Congress ಜೊತೆ ಹೋಗಿ ಇಲ್ಲವಾದ್ರೆ ತಟಸ್ಥವಾಗಿರಿ ಅಂತ ಹೇಳಿದ್ರಂತೆ. ದೇವೇಗೌಡರ ಸೂಚನೆಯಂತೆ Congress ಬೆಂಬಲವನ್ನ ಪಡೆದಿದೆ JDS. bjp ಜೊತೆ ಹೋಗ್ದಿರ್ಲಿಕ್ಕೆ ದೇವೇಗೌಡ್ರೆ ಕಾರಣನ ಅನ್ನುವಂತ ಪ್ರಶ್ನೆ ಎದ್ದಿರುವಂತದ್ದು. ಇಲ್ಲಿ ಮೋಸ್ಟ್ ಪ್ರಾಬಲಿ ಅಂದ್ರೆ ಕುಮಾರಸ್ವಾಮಿ ಅವರ ಬಹಿರಂಗ ಮಾತನ್ನ ನಾವಿಲ್ಲಿ ಬೇಕಿದ್ರೆ ವಿಶ್ಲೇಷಣೆ ಮಾಡೋದಾದ್ರೆ, ಕುಮಾರಸ್ವಾಮಿ ಅವರು ಎಲ್ಲ ಒಂದ್ ಕಡೆ siddaramaiah ಅವರಿಗೆ ಒಂದು ಪ್ರತಿಷ್ಠೆ ಇತ್ತು. JDS ಒಂದು ಪಕ್ಷ ಅಲ್ಲ, ಅವ್ರಿಗೆ ನಾವ್ ಯಾಕೆ ಹೋಗಿ ಸಪೋರ್ಟ್ ಕೊಡ್ಲಿ, ಅವರೇ ಬಂದು ನಮಗೆ ಸಪೋರ್ಟ್ ಕೊಡ್ಲಿ ಅನ್ನುವ ರೀತಿಯಲ್ಲಿ ಒಂದು ಒಂದು ನಿಲುವು ಇತ್ತು ಆ ಸಿದ್ದರಾಮಯ್ಯನವ್ರಿಗೆ. ಯಾಕೆಂದ್ರೆ ಕೊನೆ ಕ್ಷಣದವರೆಗೂ ಕೂಡ JDS ನವರು ಬಂದಿರ್ಲಿಲ್ಲ, ಅವರಾಗೆ ಬಂದಿರ್ಲಿಲ್ಲ Congress ನ ಸಪೋರ್ಟ್ ಅನ್ನ ತಗೊಳ್ಳುವಂತ ನಿಟ್ಟಿನಲ್ಲಿ ಅಥವಾ ಅವರಿಗೆ ಸಪೋರ್ಟ್ ಕೊಡುವಂತ ನಿಟ್ಟಿನಲ್ಲಿ. ಸೊ ಹೀಗಾಗಿ ನಮ್ಮ ಶಕ್ತಿ ಏನು, ಯಾರು ನಮ್ಮ ಜೊತೆ ಬರ್ತಾರೆ ಅನ್ನೋದನ್ನ ಈ ಚುನಾವಣೆಯಲ್ಲೇ ಉತ್ತರ ಕೊಡ್ತೀವಿ ಅನ್ನುವ ರೀತಿಯಲ್ಲಿ ಮಾತನಾಡಿದ್ರು ಕುಮಾರಸ್ವಾಮಿ ಅವರು. ಕುಮಾರಸ್ವಾಮಿ ಅವರು ಈಗ ಗೆದ್ದಿದ್ದಾರೆ. ನಾ ಈ ಕುರಿತಂತೆ ಮಾತಾಡ್ಲಿಕ್ಕೆ ನಮ್ಮ ಜೊತೆ ಬಿಜೆಪಿಯ ಹಿರಿಯ ನಾಯಕರಾಗಿರುವಂತ ಗೋ ಮಧುಸೂದನ್ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ನಮಸ್ಕಾರ ಸರ್.
ನಮಸ್ಕಾರ ಸರ್. ನಮಸ್ಕಾರ.
ಸರ್, ಈ ರಾಜಕೀಯ ಸಮೀಕರಣ ಲೆಕ್ಕಾಚಾರದ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿಮ್ ರಿಯಾಕ್ಷನ್. ಮೊದಲ ಬಾರಿಗೆ ಮೈಸೂರು ಪಾಲಿಕೆ ಚುನಾವಣೆಯಲ್ಲಿ mayor ಸ್ಥಾನವನ್ನ ಗೆದ್ದು ಅಧಿಕಾರಕ್ಕೆ ಹಿಡಿಯುವಂತ ನಿರೀಕ್ಷೆ ಈ ಬಾರಿನೂ ಕೂಡ ಹುಸಿಯಾಯ್ತು ಬಿಜೆಪಿಗೆ.
bjp ಈ ರೀತಿ ಕಳೆದ ಒಂದು ಇಪ್ಪತ್ತೈದು ವರ್ಷಗಳಿಂದ ಟೋಪಿ ಹಾಕ್ಸ್ಕೊಂಡ್ ಬರ್ತಾ ಇದೆ ಸರ್.
ಹ್ಮ್ ಹ್ಮ್ ಹ್ಮ್
ನಾನು ತೊಂಬತ್ನಾಲ್ಕನೇ ಇಸ್ವಿಯಿಂದ ಬಿಜೆಪಿಯ ಈ ಒಂದು ಸ್ಥಿತಿಯನ್ನ ನಾನು ನೋಡ್ಕೊಂಡು ಬಂದಿದ್ದೇನೆ.
ಹ್ಮ್ ಹ್ಮ್ ಹ್ಮ್
ಈಗಾಗಲೇ ಅಲ್ಲೊಂದು ಇಪ್ಪತ್ತೈದು ವರ್ಷ ಅಂತೂ ಆಗಿದೆ ನಾನು ನೋಡ್ತಾ ನೋಡ್ತಾ ಇದ್ದೇನೆ. ಪ್ರತಿ ಬಾರಿಯೂ ಸಹ ಯಾವುದೇ ಒಂದು ಪಕ್ಷಕ್ಕೆ ಕಳೆದ ಇಪ್ಪತ್ತೈದು ವರ್ಷಗಳಲ್ಲಿ ಪೂರ್ಣ ಬಹುಮತ ಬಂದಿಲ್ಲ. ಅದು Congress ಆಗ್ಬೋದು, ಜನತಾದಳ ಆಗ್ಬೋದು, bjp ಆಗ್ಬೋದು. ಪ್ರತಿ ಬಾರಿಯೂ ಸಹ bjp ಅತ್ಯಂತ ದೊಡ್ಡ ಪಕ್ಷವಾಗಿ ಹೊರಹೊಮ್ಮುತ್ತೆ. ಆದ್ರೆ bjp ಯಾವತ್ತೂ ಅಧಿಕಾರದಿಂದ ಹೊರಕ್ಕೆ. JDS ನವರು ಪ್ರತಿ ಬಾರಿಯೂ ನಾಟಕ ಆಡ್ತಾರೆ, bjp ಜೊತೆ ಸೇರಿ ನಾವು mayor ಮಾಡ್ತೀವಿ, bjp ಜೊತೆ ಸೇರಿ mayor ಮಾಡ್ತೀವಿ ಅಂತ ಹೇಳಿ ಹೇಳ್ತಾರೆ. ಅದನ್ನ ಅದು ಏನ್ ಮಾಡ್ತಾರೆ ಅಂತಂದ್ರೆ ಕೊನೆಯ ಹೊತ್ತಿಗೆ Congress ಅವ್ರ ಜೊತೆ ಒಪ್ಪಂದ ಮಾಡ್ಕೋತಾರೆ. ಯಾಕೆ ಒಪ್ಪಂದ ಮಾಡ್ಕೋತಾರೆ ಅಂತಂದ್ರೆ, ಮೊದಲು ಯಾಕೆ ನಮ್ಮ ಹತ್ರ ಬರ್ತಾರೆ ಅಂತಂದ್ರೆ Congress ಅವ್ರ ಹತ್ರ ಒಂದಷ್ಟು ಡಿಮ್ಯಾಂಡ್ ಕ್ರಿಯೇಟ್ ಮಾಡ್ಕೊಳ್ಳಿಕ್ಕೋಸ್ಕರ bjp ಜೊತೆ ಹೋಗ್ತೀವಿ ಅಂತೇಳಿ ಹೇಳ್ತಾರೆ ಅವರು. ಡಿಮ್ಯಾಂಡ್ ಕ್ರಿಯೇಟ್ ಮಾಡ್ಕೋತಾರೆ, ಆಮೇಲೆ ಇವರ ಕಂಡೀಷನ್ಗಳಿಗೆ Congress ನವರು ಒಪ್ಕೋತಾರೆ. ಹಾಗಾಗಿ ಅದನ್ನ ಉಪಯೋಗ ಮಾಡ್ಕೋತಾರೆ. ಇಲ್ಲ Congress ನವರು bjp ಹೇಳ್ತಾರೆ ನಾವು ಪರವಾಗಿಲ್ಲ ಏನಾರ ಆಗಲಿ ಲೋಕಲ್ ಆಗಿ ನಾವು bjp ಜೊತೆ ಹೋಗ್ತೇವೆ ಅಂತಾರೆ. ಕೊನೆಗೆ Congress ನವರು ಒಂದಷ್ಟು ಸರಿ ಜನತಾದಳಕ್ಕೆ ಟೋಪಿ ಹಾಕಿದ್ದಾರೆ, ಜನತಾದಳದವರು Congress ಟೋಪಿ ಹಾಕಿದ್ದಾರೆ. ಆದ್ರೆ bjp ಗೆ ಇವರಿಬ್ರು ಸೇರಿ ಟೋಪಿ ಹಾಕೊಂಡು ಬಂದಿದ್ದಾರೆ. ಅನುಮಾನ ಇಲ್ಲ.
siddaramaiah ನವ್ರಿಗೆ ಒಪ್ಪಿಗೆ ಇರ್ಲಿಲ್ವಂತೆ.
ನೋಡಿ ಸರ್, ಇದೆಲ್ಲ ಒಪ್ಪಿಗೆ ಗಿಪ್ಪಿಗೆ ಎಲ್ಲ ಬರೀ ನಾಟಕ ರೀ ಇದೆಲ್ಲ.
Congress JDS ಗೆ ಬೆಂಬಲ ಕೊಟ್ಟಿದ್ದು.
ಅವರಿಬ್ರು bjp ಯ ವಿರುದ್ಧ ಮಾತನಾಡ್ಬೇಕಾದ್ರೆ ನಾವು ಸೆಕ್ಯುಲರ್ ಫೋರ್ಸ್ಗಳು ಒಂದಾಗ್ತೀವಿ ಅಂತ ಹೇಳ್ತಾರೆ. ಆಮೇಲೆ Siddaramaiah ನವರು ಮತ್ತೆ ಕುಮಾರಸ್ವಾಮಿ ತೋರಾಣಿಕೆಗೆ ನಾಟಕಕ್ಕೆ ಜಗಳ ಆಡ್ತಾ ಕೂತಿರ್ತಾರೆ. ಜನತಾದಳದವ್ರದ್ದು ಆಪರ್ಚುನಿಸಮ್, ನಮ್ಗೆ ಅಧಿಕಾರ ಸಿಕ್ಕತ್ತ ಯಾರು ಬೇಕಾದ್ರೂ ಸಪೋರ್ಟ್ ಮಾಡಿ ಅಂತ ಅಂತಾರೆ ಅವರು.
ಹ್ಮ್ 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 ಎಲ್ಲೋ ಸ್ವಲ್ಪ ಮಟ್ಟಿಗೆ ಸಾಫ್ಟ್ ಕಾರ್ನರ್ ಅಂತೂ ಇತ್ತು ಮೈತ್ರಿ ಸರ್ಕಾರ ಬಿದ್ದಾದ್ಮೇಲೆ JDS ಮತ್ತೆ bjp ನಡುವೆ. ಆದ್ರೆ ಅದ್ಯಾವುದು ಕೂಡ ಇಲ್ಲ ಅನ್ನೋದು ಈ ಮೆಸೇಜಾ?
ಇಲ್ಲ, ನಾನು ನೀವು ಯಾವುದನ್ನೂ ಪರ್ಮನೆಂಟ್ ಅಂತ ಅನ್ಕೋಬೇಡಿ.
ಓಕೆ.
ಜನತಾದಳ್ ಈ ಸ್ಪೀಡ್ ನಲ್ಲಿ ಬರುವಂತ ಈ ಜೋಕರ್ ಇದ್ದಂಗೆ, ಅವರು ಯಾರ ಜೊತೆ ಬೇಕಾದ್ರೂ ಸೇರ್ಕೋತಾರೆ, ಆಟವನ್ನ ಆಡ್ತಾರೆ ಅವರು.
ಇಲ್ಲಿ ಸರ್, ಒಂದು ಕುಮಾರಸ್ವಾಮಿಯವರು ಎಲೆಕ್ಷನ್ಗೂ ಮುಂಚೆ ಒಂದ್ ಹೇಳಿದ್ರು, ನಮ್ಮ ಶಕ್ತಿ ಏನು ಅನ್ನೋದನ್ನ ನಾವು ತೋರಿಸ್ತೀವಿ, ಯಾರಿಗೂ ಬೆಂಬಲ ಕೊಡೋದಿಲ್ಲ ಅನ್ನುವ ರೀತಿಯಲ್ಲಿ ತಟಸ್ಥ ನಿಲುವನ್ನ ತಗೊಳ್ಳಿಕ್ಕೆ ಮುಂದಾಯ್ತಾ JDS ಅನ್ನುವಂತ ಪ್ರಶ್ನೆ ಇದ್ದಿತ್ತು. JDS ಬೆಂಬಲ ಕೇಳದಿದ್ದರೂ ಕೂಡ Congress ಸಪೋರ್ಟ್ ಕೊಟ್ಟಂತ ವಿಚಾರಕ್ಕೆ ಏನ್ ಹೇಳ್ತೀರಿ ನೀವು ಹಾಗಾದ್ರೆ?
ಇದೇ ಸರ್, ಅವರು ಕಳೆದ ಬಾರಿ ಅಸೆಂಬ್ಲಿ ಚುನಾವಣೆ ಮುಂಚೆನೂ ಇದೇ ಮಾತು ಹೇಳಿದ್ರು.
Same two thousand eighteen picture ಈಗ ಬರ್ತಾ ಇದೆ ಅಂತ. ಅವತ್ತಾಗಿತ್ತಲ್ಲ ರಾಜಕೀಯ ಸಮೀಕರಣ, ಅದು ರಿಪೀಟ್ ಆಗಿದೆ ಮೈಸೂರು ಮಹಾನಗರ ಪಾಲಿಕೆಯಲ್ಲಿ.
Congress ನಿಂದ ಸಮಾನ ದೂರವನ್ನು ಕಾಪಾಡಿಕೊಳ್ಳುತ್ತೇವೆ, Congress ಅವ್ರ ಜೊತೆ ಹೋಗಿ ಸೇರ್ಕೋತೇವೆ, ಇದೇ ಅವ್ರ ವಾಕ್ಯ. ಹಗಲೆಲ್ಲ ಸಮಾನ.
ಹ್ಮ್ ಅಲ್ಲ, ಆಮೇಲೆ ಇನ್ನೊಂದು ಸರ್, ಇಲ್ಲಿ ಎಸ್ ಗೋಮಧುಸೂದನ್ ಅವರ ಸಂಪರ್ಕ ಕಡಿತಗೊಂಡಿರುವಂತದ್ದು. ಎಸ್, ಗಮನಿಸ್ತಾ ಇದ್ದೀರಾ, ಇಲ್ಲಿ ಸಾಕಷ್ಟು ರಾಜಕೀಯ ಸಮೀಕರಣಗಳು ಕೂಡ ಇಲ್ಲಿ ಇರುವಂತದ್ದು. ಒಂದೊಂದು ಬೆಂಬಲನೂ ಕೂಡ ಒಂದೊಂದು ರೀತಿಯಾದಂಥ ಮೆಸೇಜ್ ಅನ್ನ ಕೊಡ್ತವೆ. ಇಲ್ಲಿ ಒಂದ್ ಕಡೆ ಸಿದ್ದರಾಮಯ್ಯನವರು ಅಸಮಾಧಾನ ವ್ಯಕ್ತಪಡಿಸಿರುವಂತದ್ದು, tanveer sait ಅವರು ಅಲ್ಲಿನ ಪಾಲಿಕೆ ಸದಸ್ಯರಿಗೆ ಈ ರೀತಿಯಾಗಿ ಹೇಳಿದ್ದಾರೇನೋ ಅನ್ನುವ ಒಂದು ಕಾರಣಕ್ಕೋಸ್ಕರ tanveer sait ಅವರ ವಿರುದ್ಧ ಗರಂ ಆಗಿದ್ದಾರೆ ಸಿದ್ದರಾಮಯ್ಯನವರು. ಯಾವ ಕಾರಣಕ್ಕೋಸ್ಕರ JDS ಗೆ ಬೆಂಬಲವನ್ನ ಕೊಟ್ರಿ ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ. ನಮ್ಮ ಮೈಸೂರು ಪಾಲಿಕೆಯಲ್ಲಿ jds Congress ಮೈತ್ರಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮೊದಲೇ ಮೈತ್ರಿ ಬಗ್ಗೆ ಹೇಳಿದ್ದರು D K Shivakumar. J D S ಜೊತೆ ಮೈತ್ರಿ ಬಗ್ಗೆ ಸ್ಪಷ್ಟಪಡಿಸಿದ್ರು ಡಿ ಕೆ ಶಿವಕುಮಾರ್ ಅವರು. ಈ ಹಿಂದೆ Congress JDS ಮಧ್ಯೆ ಒಪ್ಪಂದ ಆಗಿತ್ತು. JDS ಮೂರು ವರ್ಷ, Congress ಎರಡು ವರ್ಷ ಅಧಿಕಾರ ಅಂತ ಮೊದಲೇ ಆಗಿದ್ದಂತ ಒಪ್ಪಂದದಂತೆ ಮೈಸೂರಲ್ಲಿ ಮೈತ್ರಿ ಆಗಿದೆಯಂತೆ. ಡಿ ಕೆ ಶಿವಕುಮಾರ್ ಅವರು ರಿಯಾಕ್ಷನ್ ಅನ್ನ ಕೊಟ್ಟಿದ್ದಾರೆ. ಇಲ್ಲಿ ಮೇಯರ್ನ Congress ಬೆಂಬಲ ಮಾಡಿದಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ, JDS ನ ಅಭ್ಯರ್ಥಿಗೆ ಬೆಂಬಲ ಕೊಟ್ಟಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡಿ ಕೆ ಶಿವಕುಮಾರ್ ಅವರು ರಿಯಾಕ್ಷನ್ ಅನ್ನ ಕೊಟ್ಟಿದ್ದಾರೆ. ಆಕ್ಚುಲಿ ಆದರೆ ಒಪ್ಪಂದ ಅನ್ನೋದು ಆಗಿದ್ದಲ್ಲಿ ಎರಡು ವರ್ಷ JDS, ಉಳಿದ ಮೂರು ವರ್ಷ Congress ಅನ್ನುವ ರೀತಿಯಲ್ಲಿ ಒಪ್ಪಂದ ಆಗಿತ್ತು. ಸೊ ಇನ್ನು ಈ ಕುರಿತಂತೆ ಮಾತಾಡ್ಲಿಕ್ಕೆ ನಮ್ ಜೊತೆ ಕೆಪಿಸಿಸಿ ಕಾರ್ಯಾಧ್ಯಕ್ಷರಾಗಿರುವಂತಹ ಧ್ರುವನಾರಾಯಣ್ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ನಮಸ್ಕಾರ ಸರ್.
ಹಾ ನಮಸ್ಕಾರ.
ಸರ್, ಈ ರಾಜಕೀಯ ಸಮೀಕರಣ ನೀವು ಕೊನೆಯ ಹಂತದಲ್ಲಿ JDS ಗೆ ಬೆಂಬಲ ಕೊಟ್ಟಿದ್ದು ಫಸ್ಟೇ ಫಿಕ್ಸ್ ಆಗಿದ್ದಂಥದ್ದ ಅಥವಾ ಅಲ್ಲಿ ನೀವು ಫಿಕ್ಸ್ ಆಗಿದ್ದಂಥದ್ದ?
ನಮ್ಮ ಒಡಂಬಡಿಕೆ ಪ್ರಕಾರ JDS ಮತ್ತು Congress ನ ಒಡಂಬಡಿಕೆ ಕಳೆದ ಎರಡು ವರ್ಷದಿಂದ ನಡೀತಾ ಇದೆ. ಮೊದಲನೇ ಟರ್ಮ್ ನಮ್ಗೆ mayor ಅವಕಾಶ ಸಿಕ್ಕಿತ್ತು, ಎರಡನೇ ಟರ್ಮ್ JDS ಗೆ ಅವಕಾಶ ಸಿಕ್ಕಿತ್ತು.
ಹ್ಮ್
ಈ ಬಾರಿ ನಮ್ಗೆ mayor ಕೊಡ್ಬೇಕಾಗಿತ್ತು ಅವರು.
ಹೌದು.
ಇದ್ರ ಬಗ್ಗೆ ಬಹಳಷ್ಟು ನಾವು ನಮ್ಮ ಪಕ್ಷದ ಅಧ್ಯಕ್ಷರಾದಂತ ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಕುಮಾರಸ್ವಾಮಿ ಅವ್ರ ಜೊತೆನೂ ಕೂಡ ಚರ್ಚೆ ಮಾಡಿದ್ರು.
ಹ್ಮ್
ಮತ್ತೆ ನಮ್ಮ ಇಲ್ಲಿಯ ಪ್ರಮುಖ ನಾಯಕರಾದಂತ tanveer sait ಅವರು ಕೂಡ ಸಾರಾ ಮಹೇಶ್ ಅವ್ರ ಹತ್ರ ಮತ್ತು ಕುಮಾರಸ್ವಾಮಿ ಅವ್ರ ಹತ್ರ ಹೋಗಿ ಮನವಿ ಮಾಡಿದ್ರು, ಒಡಂಬಡಿಕೆ ಪ್ರಕಾರ ನಮಗ್ mayor ಕೊಡ್ಬೇಕು ಅಂತ ಹೇಳಿ.
ಹ್ಮ್ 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 ಹ್ಮ್
ಮತ್ತೆ ಇವತ್ ಬೆಳಿಗ್ಗೆ ಆ ಸಾರಾ ಮಹೇಶ್ ಅವರು ಮತ್ತೆ ಇವರು ಮಾತನಾಡ್ತಕ್ಕಂಥ ಸಂದರ್ಭದಲ್ಲಿ tanveer sait ಅವರು ಕುಮಾರಸ್ವಾಮಿ ಅವ್ರಿಗೂ ಕೂಡ ನನಗೆ tanveer sait ಅವರು ಮಾತನಾಡಿ ಅಂತ ಕೊಟ್ಟಾಗ ನಾನು ಕೂಡ ಮನವಿ ಮಾಡ್ಕೊಂಡೆ ಅವ್ರಿಗೆ.
ಹ್ಮ್ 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 ಹ್ಮ್
ಸೊ ಹಾಗಾಗಿ ನಮ್ ತಂದೆ ದೇವೇಗೌಡರನ್ನ ಕೇಳಬೇಕು ಅಂತಂದ್ರು. ಆವಾಗ ಆ ನಾನು ಕೇಳಿ ಹೇಳ್ತೀನಿ ಅಂತಂದ್ರು. ಮತ್ತೆ ನಾವು ನಮ್ಮ ಪಕ್ಷದ ಸಿ ಎಲ್ ಪಿ ನಾಯಕರಾದಂತ Siddaramaiah ನವರು ಮತ್ತು ಡಿ ಕೆ ಶಿವಕುಮಾರ್ ಅವರು mayor ಹುದ್ದೆನ ನೀವು ತಗೊಳ್ಬೇಕು, mayor ಹುದ್ದೆನ ಬಿಟ್ಕೊಡ್ಬಾರ್ದು ಅನ್ನೋ ಸೂಚನೆಯನ್ನು ಕೂಡ ನಮ್ಗೆ ನೀಡಿದ್ರು.
ಹಾ ಹೌದು.
ಸೊ ಆ ಪ್ರಕಾರ ನಾವು ನಮ್ಮ ಪಕ್ಷದ ಎಲ್ಲ ಕಾರ್ಪೊರೇಟರ್ಸ್ಗೂ ಕೂಡ ಸೂಚನೆ ಕೊಟ್ಟು ಮತ್ತೆ ನಮ್ಮ ಪಕ್ಷದ ಅಭ್ಯರ್ಥಿಗಳಾಗಿ ಶಾಂತಕುಮಾರಿ ಅವ್ರಿಗೆ ನಾಮಿನೇಷನ್ ಕೂಡ ನಾವು ಮಾಡಿಸಿದ್ವಿ.
ಹ್ಮ್ ಹ್ಮ್ ಹ್ಮ್
ಮಾಡಿಸಿ ಅವರು ಅಲ್ಲಿ ಹೋಗಿದಾಗ ಸಂದರ್ಭದಲ್ಲಿ ಪುನಃ ನಾವು ಆ ನಾಮಿನೇಷನ್ ಮಾಡಿಸಿ ಸಮಯ ಇದ್ದಿದ್ರಿಂದ ನಮ್ಮ ಒಂದು ಅಯೂಬ್ ಖಾನ್ ಏನಿದ್ದಾರೆ ವಿರೋಧ ಪಕ್ಷದ ನಾಯಕರು ಕಾರ್ಪೊರೇಟರ್, ಅವರ ಒಂದು ಚೇಂಬರ್ ನಲ್ಲಿ ಕುಳಿತು ಮತ್ತೆ ದಳದ ಆ ಇಲ್ಲಿ ಸಿಟಿ ಅಧ್ಯಕ್ಷರು ಚೆಲುವೇಗೌಡರು ಮತ್ತು ಮಾಜಿ mayor ರವಿಕುಮಾರ್ ಮತ್ತು ನಮ್ಮ ಇನ್ನೊಬ್ರು ದಳದ ಮುಖಂಡರಾದ ಅಯೂಬ್ ಖಾನ್ ಇವ್ರನ್ನೆಲ್ಲ ಕರೆಸಿ ನಾವು ಮಾತನಾಡಿದ್ವಿ.
ಹ್ಮ್ ಹಾ ಹ್ಮ್ ಹ್ಮ್
ನೋಡ್ರಪ್ಪ, ಯಾವುದೇ ಕಾರಣಕ್ಕೂ bjp ಪಕ್ಷ, ಕೋಮುವಾದಿ ಪಕ್ಷ ಅಧಿಕಾರಕ್ಕೆ ಬರಬಾರ್ದು, ನೀವು ನಮ್ಗೆ ಸಪೋರ್ಟ್ ಮಾಡಿ, ಇನ್ ಎರಡ್ ಟರ್ಮ್ ಒಡಂಬಡಿಕೆ ಪ್ರಕಾರ ನಿಮಗ್ ಬಿಟ್ಕೊಡ್ತೀವಿ ಅಂತ ಅವ್ರಿಗೆ ನಾವು ಮನವಿ ಮಾಡಿದ್ವಿ.
ಹ್ಮ್ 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 ಹ್ಮ್
ಸೊ ಮತ್ತೆ ನಮ್ಗೆ ಮಾನ್ಯ ಡಿ ಕೆ ಶಿವಕುಮಾರ್ ಅವರು, ಇಲ್ಲ ನಾನು ದೇವೇಗೌಡರ ಹತ್ರ ಮಾತನಾಡಿದ್ದೀನಿ, ಕುಮಾರಸ್ವಾಮಿ ಅವ್ರ ಹತ್ರ ಮಾತನಾಡಿದ್ದೀನಿ, ಅವ್ರು ಒಪ್ಕೊಂಡಿದ್ದಾರೆ, mayor ಒಡಂಬಡಿಕೆ ಪ್ರಕಾರ ನಮ್ಗೆ, ಉಪಮೇಯರ್ ಅವ್ರಿಗೆ ಅಂತ ಹೇಳಿ.
ಹ್ಮ್ ಓಕೆ.
ಬಟ್ ಆ ಸಂದೇಶ ಅಲ್ಲಿ ರವಾನೆ ಆಗಿಲ್ಲ ಅಂತ ಹೇಳಿ ಆ JDS ನವರು ಪಟ್ಟಿಡಿದಾಗ ಆ ಸಮಯದಲ್ಲಿ ಸಂದರ್ಭದಲ್ಲಿ ನಮ್ಮ ಕಾರ್ಪೊರೇಟರ್ಸ್ ಕೂಡ ಆ ಕೋಮುವಾದಿ ಶಕ್ತಿ ಬರಬಾರ್ದು ಅಂತಕ್ಕಂತ ಒಂದು ಹಿನ್ನೆಲೆಯಲ್ಲಿ ಅವರು JDS ಗೆ ಪರವಾಗಿ ಅಲ್ಲಿ ಮತ ಚಲಾಯಿಸಿದ್ದಾರೆ ಮತ್ತು ಡೆಪ್ಟಿ ಮೇಯರ್ಗೆ ನಮ್ಮ ಪರವಾಗಿ ಅವರು ಮತ ಚಲಾಯಿಸಿದ್ದಾರೆ.
ಹ್ಮ್ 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 ಸೊ ಒಟ್ನಲ್ಲಿ ಅದು ಆ ಸ್ಟೇಜಲ್ಲಿ ಆ ಎಲೆಕ್ಷನ್ ಸಂದರ್ಭದಲ್ಲಿ ನಿರ್ಧಾರ ಆಗಿದ್ದು, ಹಾಗಾದ್ರೆ ನಿಮ್ಮ ಪಾಲಿಕೆ ಸದಸ್ಯರ ನಿರ್ಧಾರ ಅನ್ನುವಂಥದ್ದು Congress ಗೆ ಅಂದ್ರೆ JDS ಗೆ ಬೆಂಬಲ ಕೊಡೋದು
ಹೌದೌದು ಹೌದು ಹೌದು ಆ ಸಮಯ ಸಂದರ್ಭದಲ್ಲಿ ಅಲ್ಲಿ ನಿರ್ಧಾರ ಆಗಿರ್ತಕ್ಕಂಥ. ಹೌದೌದು ಹೌದು
ಆ ಫ್ಲೋರ್ ಅಲ್ಲಿ ಮಾತ್ರ ನಿರ್ಧಾರ ಆಗಿದ್ದು, ಅದಕ್ಕೂ ಮುಂಚೆ ನಿರ್ಧಾರ ಆಗಿರ್ಲಿಲ್ಲ.
ಹೌದೌದು ಇಲ್ಲ ಇಲ್ಲ, ನಾವು ನಮ್ಮ ಇಬ್ಬರು ನಾಯಕರು ಏನ್ ಹೇಳಿದ್ರು, Siddaramaiah ನವರು ಮತ್ತು ಡಿ ಕೆ ಶಿವಕುಮಾರ್, ಯಾವುದೇ ಕಾರಣಕ್ಕೂ mayor ಹುದ್ದೆನ ಬಿಟ್ಕೊಡ್ಬಾರ್ದು ಅಂತಕ್ಕಂಥ ಸೂಚನೆ ನಮ್ಗೆ ನೀಡಿದ್ರು.
ಹ್ಮ್ ಹ್ಮ್
ಆ ಸೂಚನೆನ ಅವ್ರಿಗೆ ನೀಡಿದ್ವಿ ನಾವು.
ಹ್ಮ್ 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 ಸರ್, ಅಂದ್ರೆ ಇಲ್ಲಿ tanveer sait ಅವರು ಆ, Congress JDS ಗೆ ಬೆಂಬಲ ಕೊಡುವಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೊನೆ ಗಳಿಗೆಯಲ್ಲಿ ಪಾಲಿಕೆ ಸದಸ್ಯರಿಗೆ, Congress ಪಾಲಿಕೆ ಸದಸ್ಯರಿಗೆ ಸೂಚನೆ ನೀಡಿದ್ರು ಅನ್ನುವಂಥದ್ದು ಕೂಡ ಮಾಹಿತಿ ಇದೆ.
ಹ್ಮ್
ಯಾಕೆಂದ್ರೆ Siddaramaiah ನವರು ಮಾತನಾಡ್ತಾ ಅಸಮಾಧಾನ ವ್ಯಕ್ತಪಡಿಸಿದ್ರು ಸರ್, ಆ ವಿಡಿಯೋ ಸಿಕ್ಕಿದೆ ನ್ಯೂಸ್ ಏಟೀನ್ಗೆ.
ಹಲೋ ಹಾ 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 ಇಲ್ಲ, ಅವರು ನಮ್ಮ ನಾಯಕರ ಸೂಚನೆನ ನಾವು ಅವರಿಗೆ ರವಾನೆ ಮಾಡಿದ್ವಿ, mayor ಹುದ್ದೆನ ಯಾವುದೇ ಕಾರಣಕ್ಕೂ ಬಿಟ್ಕೊಡ್ಬಾರ್ದು ಅಂತ.
tanveer sait ಅವರು ಯಾಕೆ ಬೆಂಬಲ ಕೊಟ್ರು ಅಂತ. ಹಾ ಹ್ಮ್ ಹ್ಮ್
ಬಟ್ ಆ ಸಂದರ್ಭದಲ್ಲಿ ಅಲ್ಲಿ ಆ ನಿಲುವನ್ನ ಅವರು ತಗೊಂಡಿದ್ದಾರೆ.
ಹ್ಮ್ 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 ಓಕೆ
ಸ್ಥಳೀಯ ಚುನಾವಣೆ, ಸ್ಥಳೀಯ ಅವರು ಮಟ್ಟದಲ್ಲಿ ಆ ಕಾರ್ಪೊರೇಟರ್ ತಗೊಂಡಿರ್ತಕ್ಕಂಥ ನಿಲುವು, ಆ ಕೋಮುವಾದಿ ಶಕ್ ಶಕ್ತಿ ಬರಬಾರ್ದು ಯಾವುದೇ ಕಾರಣಕ್ಕೂ ಅಂತಕ್ಕಂಥ ನಿಲುವನ್ನ ಅವರು ತಗೊಂಡ್ರು
ಹ್ಮ್ ಒಟ್ನಲ್ಲಿ bjp ಯನ್ನ ಅಧಿಕಾರದಿಂದ ದೂರ ಇಡ್ಬೇಕಷ್ಟೇ, ನಮಗ್ mayor ಸ್ಥಾನ ಸಿಗ್ಲಿ ಬಿಡ್ಲಿ.
ಅಷ್ಟೇ.
ಇದುವರೆಗೂ ಕೂಡ ಇಲ್ಲಿ ಮೈಸೂರು ನಗರದಲ್ಲಿ ಮುನ್ಸಿಪಾ ಮುನ್ಸಿಪಾಲಿಟಿ ಇದ್ದಂತ ಸಂದರ್ಭ, ಕಾರ್ಪೊರೇಷನ್ ಆದಂತ ಸಂದರ್ಭದಲ್ಲಿ ಯಾವಾಗ್ಲೂ ಕೂಡ bjp mayor ಆಗಿಲ್ಲ, ಇಲ್ಲಿ ಬಂದಿಲ್ಲ.
ಹ್ಮ್ bjp ಅಧಿಕಾರಕ್ಕೆ ಬಂದಿಲ್ಲ ಹ್ಮ್ ಹ್ಮ್ ಹ್ಮ್
ಸೊ ಹಾಗಾಗಿ ಆ ಒಂದು ಕೋಮುವಾದಿ ಶಕ್ತಿಯ ದೂರ ಇಡೋ ನಿಟ್ಟಿನಲ್ಲಿ ಜಾತ್ಯತೀತ ಶಕ್ತಿಗಳು ಒಂದಾಗಿದ್ದಾವೆ.
ಬಟ್ ಕುಮಾರಸ್ವಾಮಿಯವರು ಅವರ ಅಭ್ಯರ್ಥಿ ನಾಮಪತ್ರ ಸಲ್ಲಿಸೋದಕ್ಕೂ ಮುಂಚೆ ಒಂದು ಮಾತಾಡಿದ್ರು ಸರ್, ನಮ್ ಶಕ್ತಿ ಏನು ಅಂತ ತೋರಿಸ್ತೀವಿ.
ಹಾ
Congress ನಾಯಕರು ಮಾತನಾಡ್ತಾ ಇದ್ರು, JDS ಒಂದು ಪಕ್ಷನೇ ಅಲ್ಲ ಅಂತೆಲ್ಲ ಹೇಳ್ತಾ ಇದ್ರು, ನಮ್ ಶಕ್ತಿ ತೋರಿಸ್ತೀವಿ ಏನು ಅಂತ ಅಂತ ಹೇಳ್ತಾ ಇದ್ರು.
ಹಾ
Congress ಕೊನೆ ಗಳಿಗೆಯಲ್ಲಿ ಮಂಡಿ ಊರ್ ಬಿಡ್ತಾ ಹಾಗಾದ್ರೆ JDS ಮುಂದೆ JDS ಅನಿವಾರ್ಯ ಆಗ್ಬಿಡ್ತು.
ಇಲ್ಲ, ನಾವ್ ಯಾವುದೇ ಕಾರಣಕ್ಕೂ ನಮ್ಮ ಕಾರ್ಪೊರೇಟರ್ಸ್ ಗಳಿಗೆ ಸೂಚನೆ ಕೊಟ್ಟಿದ್ವಿ ನಾವು, mayor ಹುದ್ದೆನ ಯಾವುದೇ ಕಾರಣಕ್ಕೂ ಬಿಟ್ಕೊಡ್ಬಾರ್ದು ಅಂತ ಹೇಳಿ.
ಹ್ಮ್ ಹ್ಮ್
ಬಟ್ ಅಲ್ಲಿ ಅವರು ಆ ನಿಲುವನ್ನ ತಗೊಂಡಿದ್ದಾರೆ.
ಹ್ಮ್ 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 ಸರ್, ಇಲ್ಲಿ ಫಸ್ಟ್ ಟರ್ಮ್ ಬಂದಿರುತ್ತೆ, ಅಂದ್ರೆ JDS ಗೆ ಫಸ್ಟ್ ಟರ್ಮ್ ಯಾರಿಗೆ ಯಾವ್ಯಾವ ರೀತಿಯಾಗಿ ಬೆಂಬಲ ಅಂತ ಕೂಗ್ತಾರೆ ಅಲ್ಲಿರುವಂತ ಅಧಿಕಾರಿಗಳು.
ಹಾ ಹಾ
But first J D S ಅಂತ ಹೆಸರು ಬಂದಂತ ಸಂದರ್ಭದಲ್ಲಿ, ಆ ಅಭ್ಯರ್ಥಿ ಹೆಸರು ಬಂದಂತ ಸಂದರ್ಭದಲ್ಲಿ Congress ಅವರು ಬೆಂಬಲ ಕೊಟ್ಟಿದ್ದಾರಲ್ಲ, ನಿಮಗಿನ್ನೂ ಟರ್ಮೇ ಬಂದಿರಲಿಲ್ಲ. JDS ಅವ್ರು ಏನಾದ್ರೂ ಬೆಂಬಲ ಕೊಡ್ಬೋದೇನೋ ಅಂತ ಕಾಯ್ಬೋದಿತ್ತೇನೋ?
ಹಾ ಅಲ್ಲ, ಬಟ್ ಅಲ್ಲಿ ಆ ಒಂದು ಇನ್ನು ಕೂಡ ಅವರು ಆ ಸಭೆಯಿಂದ ಎಲ್ಲರೂ ಹೊರಗಡೆ ಬಂದಿಲ್ಲ ಇನ್ನು. ಆ ಒಂದೇನು ಆ ಪ್ರೋಸೆಸ್ ಇದೆ.
ಓಕೆ ಓಕೆ ಹ್ಮ್
ಸೊ ಅಲ್ಲಿ ಏನ್ ಬೆಳವಣಿಗೆ ಆಗಿದೆ ಅನ್ನೋದನ್ನ ನಾನು ಅವ್ರ ಹತ್ರ ತಿಳ್ಕೊಂಡು ಆಮೇಲೆ ತಮ್ಮ ನಮ್ಗೆ ಪ್ರತಿಕ್ರಿಯೆ ನೀಡಬಹುದು.
ಹ್ಮ್ ಒಟ್ನಲ್ಲಿ ಈ ನಿರ್ಧಾರಕ್ಕೆ ನಿಮ್ ವಿರೋಧ ಇದೆ?
ನಮ್ಮ ಸೂಚನೆ ಏನ್ ಕೊಟ್ಟಿದ್ದು mayor ಇದಕ್ಕೆ, ಆ mayor ಆಗ್ಲಿಲ್ಲ ಅಂತಕ್ಕಂಥ ನೋವಿದೆ.
ಓಕೆ
ಬಟ್ ಕೋಮುವಾದಿ ಶಕ್ತಿ ಅವಾಯ್ಡ್ ಆಯ್ತಲ್ಲ ಅಂತಕ್ಕಂಥ ಇನ್ನೊಂದು ಕಡೆ ನಮ್ಗೆ ಸಮಾಧಾನನೂ ಕೂಡ ಇದೆ.
ಹ್ಮ್ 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 ಸರ್, ನಿಮ್ ಜೊತೆ ಮಾತನಾಡಿದ್ರ Siddaramaiah?
ನನ್ನ ಹತ್ರ ಮಾತನಾಡಿದ್ರು ಅವರು, ಮಾತನಾಡಿದ್ರು
ಏನಿತ್ತು ಸರ್ ಅವ್ರ ಪ್ರಶ್ನೆ ಏನಿತ್ತು ಸರ್, ಏನಾಯ್ತು ಅಂತ ಅವ್ರು ಕೇಳಿರ್ಬೋದು?
ಅಲ್ಲ, ಅವರು ಈ ಒಂದು ಯಾವುದೇ ಕಾರಣಕ್ಕೂ mayor ಹುದ್ದೆನ ಬಿಟ್ಕೊಡ್ಬಾರ್ದು ಅಂತಕ್ಕಂಥ ಸೂಚನೆ ನೀಡಿದ್ರು.
ಹಾ ಹ್ಮ್ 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 ಈ ನಿರ್ಧಾರಕ್ಕೆ ಅಸಮಾಧಾನ ವ್ಯಕ್ತಪಡಿಸಿದ್ರ ಸರ್?
ಅಲ್ಲ, ಮತ್ತೆ ನಾನು ಅವ್ರ ಹತ್ರ ಮಾತನಾಡ್ಲಿಕ್ಕೆ ಆಗಿಲ್ಲ.
ಓಕೆ
ನಾವಿನ್ನೂ ಇಲ್ಲಿ ಕಾರ್ಪೊರೇಷನ್ ಇದ್ರಲ್ಲಿ ಇದೀವಿ, ಮತ್ತೆ ಅವ್ರ ಹತ್ರ ಮಾತನಾಡ್ತೀವಿ.
okay thank you so much sir, news eighteen ಜೊತೆ ಮಾತನಾಡಿದ್ದಕ್ಕೆ. ಕ್ಷಣದಲ್ಲಿ ಬದಲಾಯಿತು ಪಾಲಿಕೆಯ ಗೇಮ್ ಪ್ಲಾನ್ ಅನ್ನುವಂಥದ್ದನ್ನ ಒಪ್ಕೊಂಡಿದ್ದಾರೆ. ಆನ್ the floor ಆ ಗೇಮ್ ಪ್ಲಾನ್ ಚೇಂಜ್ ಆಗಿರುವಂಥದ್ದು, ಅಲ್ಲಿ ಹೊರಗಡೆ ಆಗಿದ್ದೊಂದು, ಆನ್ the floor ಆಗಿರುವಂಥದ್ದೇ ಮತ್ತೊಂದು ಅಂತ ಕೆಪಿಸಿಸಿ ಕಾರ್ಯಾಧ್ಯಕ್ಷ ಧ್ರುವನಾರಾಯಣ್ ಅವರು ಒಪ್ಕೊಂಡಿರುವಂಥದ್ದು. mayor ಸ್ಥಾನಕ್ಕೆ ಪ್ಲಾನ್ ಮಾಡಿತ್ತು Congress, mayor ಸ್ಥಾನ ಸಿಕ್ಕರೆ ಮಾತ್ರ ನಾವು ಹೋಗೋಣ ಅಂತ ಒಪ್ಕೊಂಡಿದ್ರು. ಆದ್ರೆ ಅದ್ಯಾವುದು ಕೂಡ ಆಗಿಲ್ಲ. ಒಳಗೆ ಹೋದಾಗ ಎಲ್ಲವೂ ಉಲ್ಟಾ ಪಲ್ಟಾ. JDS ಸದಸ್ಯರು bjp ಜೊತೆ ಹೋಗ್ತಿದ್ದಂತ ಸಾಧ್ಯತೆ ಇತ್ತು, ಹಾಗಾಗಿ JDS ಗೆ Congress ಬೆಂಬಲ ನೀಡಬೇಕಾಯ್ತು ಅಂತ ನ್ಯೂಸ್ ಏಟೀನ್ಗೆ ಕೆಪಿಸಿಸಿ ಕಾರ್ಯಾಧ್ಯಕ್ಷರಾಗಿರುವಂತ ಧ್ರುವನಾರಾಯಣ್ ಅವರು ಹೇಳಿಕೆಯನ್ನ ಕೊಟ್ರು. mayor ಸ್ಥಾನ ಬಿಟ್ಟುಕೊಟ್ಟ ಬಗ್ಗೆ ಬೇಸರ ಇದೆ, ಆದ್ರೆ bjp ಯನ್ನ ಅಧಿಕಾರದಿಂದ ದೂರ ಇಟ್ಟಂತ ಸಂತಸ ನಮ್ಗಿದೆ ಅಂತ ಕೂಡ ಕೆಪಿಸಿಸಿ ಕಾರ್ಯಾಧ್ಯಕ್ಷರಾಗಿರುವಂತ ಧ್ರುವನಾರಾಯಣ್ ಅವರನ್ನ ನಾನು ಮಾತನಾಡಿಸುವಂತ ಸಂದರ್ಭದಲ್ಲಿ ಅವರು ಹೇಳಿಕೆಯನ್ನ ನೀಡಿದ್ರು.
ಸೊ ಇಲ್ಲಿ ಮೈನ್ಲಿ ಯಾಕೆಂದ್ರೆ ಯಾವ ಕಾರಣಕ್ಕೋಸ್ಕರ ಈ ಪ್ರಶ್ನೆ ಎದ್ದೇಳುತ್ತೆ ಅಂದ್ರೆ, ಈ ಮೈತ್ರಿ ಪ್ರಕಾರನೇ Congress JDS ಹೋಗಿದ್ದೇ ಆದಲ್ಲಿ Congress ಗೆ ಈ ಬಾರಿ mayor ಸ್ಥಾನ ಸಿಗ್ಬೇಕಾಗಿತ್ತು. ಆದ್ರೆ ಮೈತ್ರಿ ಪ್ರಕಾರ ಇವರೇನು ಹೋಗಿಲ್ಲ. ಆದರೆ bjpಯನ್ನ ಅಧಿಕಾರದಿಂದ ದೂರ ಇಡುವಂತಹ ಒಂದೇ ಒಂದು ಉದ್ದೇಶದಿಂದ ಫೈನಲಿ Congress ನ ಸದಸ್ಯರು on the floor J D S ನ ಅಭ್ಯರ್ಥಿಗೆ ಬೆಂಬಲವನ್ನ ಕೊಟ್ಟಿದ್ದಾರೆ. ಸೊ ಹೀಗಾಗಿ JDS ನವರು mayor ಆದ್ರು.